ಇವತ್ತು ನನ್ನ ಹುಟ್ಟುಹಬ್ಬವನ್ನು ನಮ್ಮ ಹುಡುಗರೆಲ್ಲ ದೇವಸ್ಥಾನದಲ್ಲಿ ಸಿಂಪಲ್ ಮಾಡಕ್ಕೆ ಬಂದೆ. ಈ ಬಳ್ಳೂರು ರಾಮೇಶ್ವರ ದೇವಸ್ಥಾನದಲ್ಲಿ ಬಂದು ಅವರೇ ಸಿಹಿ ಹಂಚೋ ಮುಖಾಂತರ ಕೇಕ್ ಕಟ್ ಮಾಡಿಸಿರ್ತಾರೆ. ಒಳ್ಳೆಯದಾಗಲಿ, ಊರು ಸ್ವಚ್ಛ ಆಗಲಿ, ಊರಿನ ಅಭಿವೃದ್ಧಿ ಆಗಲಿ. ಮತ್ತು ಇಲ್ಲಿ ಏನು ನಾವು ಈಗಾಗಲೇ ನೂತನವಾಗಿ ನಮ್ಮ ನಗರಸಭೆ ಅಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ಆಯ್ಕೆ ಆದ ದಿನದಿಂದಲೇ ಅವರಿಗೆ ಟಾಸ್ಕ್ ಕೊಟ್ಟಿದ್ದೀವಿ, ನೀವು ಕೆಲಸ ಮಾಡಬೇಕು ಅಂತ. ನೀವು ಫಂಡು ಅದು ಇದು ವಿಚಾರ ಮಾತಾಡಬೇಡಿ, ಸ್ವಚ್ಛ ಮಾಡೋಕ್ಕೆ ಫಂಡ್ ಹಾಕಬೇಕು ಈ ಊರಿನಲ್ಲಿ. ಈಗಾಗಲೇ ನೋಡಿ ಮಾಡ್ತಾರೆ ಬೆಳಗ್ಗೆಯಿಂದ ನೋಡಿ ನಮ್ಮ ಪೌರ ಕಾರ್ಮಿಕರೆಲ್ಲ ಇವತ್ತು ಸಂಡೇ ಆದರೂ ಕೂಡ ಸಂಡೇ ಅವ್ರು ಕೆಲಸ ಮಾಡಲ್ಲ ಒಂದು ಗಂಟೆ ಮೇಲೆ, ಅದು ಇಲ್ಲಿವರೆಗೂ ಕೆಲಸ ಮಾಡ್ತಾಯಿದ್ದಾರೆ. ಆ ಕೆಲಸ ತಗೊಳೋದು ಮತ್ತು ಅವ್ರ ಪ್ರೀತಿ ವಿಶ್ವಾಸವನ್ನು ಇಟ್ಕೊಳ್ಳೋದಕ್ಕೂ ಅದು ಎರಡು ಡಿಫ್ರೆನ್ಸ್ ಇದೆ. ಹಾಗಾದ್ರೆ ಇಷ್ಟು ದಿವಸ ಇದೇ ಪೌರ ಕಾರ್ಮಿಕರು ಇರಲಿಲ್ವಾ? ಯಾಕೆ ಮತ್ತು ಊರು ಗುಡಿಸ್ತಾ ಇರಲಿಲ್ಲ? ಹೇಳಿದ್ದೀನಿ, ವರ್ತಕರಿಗೆ ಹೇಳಿದ್ದೀನಿ, ಹೋಟೆಲ್ ಮಾಲೀಕರಿಗೆ ಹೇಳಿದ್ದೀನಿ, ಬೇರೆ ಬೇರೆ ಸಂಘ ಸಂಸ್ಥೆಯವ್ರಿಗೆ ಹೇಳಿದ್ದೀನಿ, ನೀವೆಲ್ಲ ಕೈ ಜೋಡಿಸ್ಬೇಕು. ಇವತ್ತು ಇಂಥ ಒಂದು ಪ ಪರಿಸರಕ್ಕೆ ಮತ್ತು ಟೂರಿಸ್ಟಿಗೆ ಹೆಸರುವಾಸಿ ಆಗಿರ್ತಕ್ಕಂಥ ನಮ್ಮ ಚಿಕ್ಕಮಗಳೂರಿನಲ್ಲಿ ಉತ್ತಮವಾದ ಗಿಡ ಮರ, ಹಣ್ಣಿನ ಮರ ಎಲ್ಲ ಕಣ್ಣು ಆಡಿಸಿದ್ರೆ ಹಿಂಗೆ ಕಾಣಬೇಕು. ಅಂಥ ಒಂದು ಮಲೆನಾಡು ಪ್ರದೇಶ ಇದು. ಇಲ್ಲಿ ಗಿಡ ನೆಟ್ಟರೆ ಹಾಗೆ ಬರ್ತದೆ. ಹಾಗಾಗಿ ಹಕ್ಕಿ ಪಕ್ಷಿಗಳಿಗೆ ಎಲ್ಲ ನೆರವಾಗ್ತಕ್ಕಂಥ ಹಣ್ಣು ಗಿಡಗಳನ್ನ ಅಧ್ಯಕ್ಷರಿಗೆ ಹೇಳಿದ್ದೀನಿ. ಇಡೀ ಚಿಕ್ಕಮಗಳೂರು ತುಂಬ ಸಾವಿರಾರು ಗಿಡಗಳನ್ನು ವನಮಹೋತ್ಸವ ಮಾಡೋ ಮುಖಾಂತರ, ಶಾಲೆಗಳಲ್ಲಿ ವನಮಹೋತ್ಸವ ಮಾಡೋ ಮುಖಾಂತರ ನೀವು ಕೆಲಸ ಮಾಡಬೇಕು ಅಂದರೆ ನಮ್ಮ ಕಾರ್ಯಕರ್ತರು, ನಮ್ಮ ಇವರು ಪುರಸಭೆ ಸದ ನಗರಸಭೆ ಸದಸ್ಯರು, ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಾನು ಹೇಳಿದ್ದೀನಿ, ಅದು ಎಮ್ ಎಲ್ ಎ ತಮ್ಮ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಬಿ ಜೆ ಪಿ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರನ್ನು ಒಳಗೊಂಡು ಊರು ಅಭಿವೃದ್ಧಿ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಕಾರ್ಯೋನ್ಮುಖರಾಗಿದೆ. ಎಲ್ಲರೂ ತುಂಬ ಸಹಕಾರ ಕೊಡ್ತಾಯಿದ್ದಾರೆ. ಅವ್ರು ಏನೇನೋ ಕಾರ್ಯ, ಅಂಧ ಮಕ್ಕಳ ಶಾಲೆಗೆ ಹೋಗ್ತೀವಿ, ವೃದ್ಧಾಶ್ರಮಕ್ಕೆ ಹೋಗ್ತೀವಿ, ಮತ್ತು ಹಾಸ್ಪಿಟ್ಲಿಗೆ ಕೊಡ್ತೀವಿ, ಇನ್ನೂ ಮಾಡ್ಕೊಂಡಿದ್ದಾರೆ ಅವರು. ಅವ್ರು ಮಾಡ್ಕೊಂಡು ಅವ್ರು ಪಾಪ ಅವ್ರ ಖುಷೀಲಿ ಮಾಡ್ತಾರೆ. ಒಳ್ಳೇದು ಕೆಲಸ ಮಾಡಿರಿ ಅಂತ ಹೇಳಿದ್ದೀನಿ. ಪೌರ ಕಾರ್ಮಿಕರಿಗೆ ಏನೋ ಕೊಡ್ತಕ್ಕಂಥದ್ದು ಏನೋ ಮಾಡ್ತಿದ್ದಾರೆ, ಅದು ನನಗೆ ಗೊತ್ತಿಲ್ಲ ವಿಷಯ, ಅವ್ರು ಮಾಡ್ಕೊಂಡು ಮಾಡಿ ಅಂತ ಹೇಳಿದ್ದೀನಿ. ದೇವ್ರು ಒಳ್ಳೇದು ಮಾಡಲಿ, ಊರು ಸ್ವಚ್ಛವಾಗಿಡೋಣ. Thank you.
ನಮ್ಮ ನಾಯಕರಾದಂಥ ಎಸ್ ಎಲ್ ಭೋಜೇಗೌಡರು ಅರವತ್ತೆಂಟನೇ ಹುಟ್ಟುಹಬ್ಬ. ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ಅವ್ರು ಏನು ಅಂದ್ಕೊಂಡಿದ್ರು ಕೆಲಸಗಳೆಲ್ಲ ಬೇಗ ಅಸ ಅತಿ ಶೀಘ್ರವಾಗಿ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಗರ ಸ್ವಚ್ಛ ಮಾಡಬೇಕು ಅಂತಿದ್ದೀವಿ.
ನಗರ ಸ್ವಚ್ಛತೆ ಮಾಡಬೇಕು ಅಂತ ಇದ್ದೀವಿ. ಮತ್ತು ನಮ್ಮ ಬ ನಾಯಕರ ನಾಯಕತ್ವದಲ್ಲೇ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಅದೊಂದು ನನಗೆ ಖುಷಿಯಾದ ಸಂ ಖುಷಿಯಾಗಿದೆ.
ಈಗ ನಮ್ಮ ಭೋಜೇಗೌಡರಿಗೆ ಅರವತ್ತೆಂಟು ವರ್ಷ, ಅರವತ್ತೆಂಟು ವರ್ಷ ಯಾರಾದರೂ ನಂಬ್ತೀರಾ ನಮ್ಮ ಭೋಜೇಗೌಡ್ರನ್ನ? ಅರವತ್ತೆಂಟು ವರ್ಷದ ಯುವ ನಾಯಕ, ಅರವತ್ತೆಂಟು ವರ್ಷದ ಯುವ ನಾಯಕರು, ನಮ್ಮ ನಾಯಕರು, ನಮ್ಮ ರಾಜಕೀಯ ಗುರುಗಳು, ನಮ್ಮ ಚಿಕ್ಕಮಗಳೂರಿನ ರಾಜಕೀಯದ ರೂವಾರಿಗಳು, ಕಿಂಗ್ ಮೇಕರ್, ಇವರ ಅರವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ ಇದ್ದೀವಿ. ಏನವರು ಜೊತೆಗೆ ಅವರು ಪರಿಸರ ಪ್ರೇಮಿ, ಆ ಪರಿಸರ ಪ್ರೇಮಿ ಆಗಿರೋದ್ರಿಂದ ಅವರಿಗೆ ಇವತ್ತು ಅವರ ಜನ್ಮದಿನದ ದಿನ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇವತ್ತು ಅವರು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದರು, ಯಾರು ಕೂಡ ಅವರ ವಿಶೇಷದ್ದು ಬ್ಯಾನರ್ಗಳು, ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳು ಎಲ್ಲೂ ಕೂಡ ಹಾಕಬೇಡಿ ಅಂತಕ್ಕಂಥದ್ದು, ಅವರು ಎಷ್ಟು ಪರಿಸರ ಪ್ರೇಮಿ ಅಂತಕ್ಕಂಥದ್ದನ್ನ ಮ ತಿಳಿಸ್ಕೊಡುತ್ತೆ. ಹಾಗಾಗಿ ಈ ಶುಭ ದಿನದಂದು ಅವರಿಗೆ ಇನ್ನೂ ಕೂಡ ರಾಜಕೀಯದಲ್ಲಿ ಉನ್ನತ ಶ್ರೇಣಿಗೆ ಏರಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅವರ ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿಯನ್ನು ಅಲಂಕರಿಸ್ತಾರೆ. ನಾವೆಲ್ಲರೂ ಕೂಡ ಅವರೊಟ್ಟಿಗಿರ್ತೀವಿ. Thank you.
Isiri Today, voice of democracy.